ಹಲೋ ವೀಕ್ಷಕರೇ, ಮತ್ತೊಂದು ವಿಡಿಯೋಗೆ ಎಲ್ಲರಿಗೂ ಆತ್ಮೀಯ ಸ್ವಾಗತ. ಬಿಗ್ ಬಾಸ್ ಖ್ಯಾತಿಯ trivikram ಅವರ ನಟನೆಯ ಮುದ್ದು ಸೊಸೆ ಧಾರಾವಾಹಿಗಾಗಿ ಅವರ ಫ್ಯಾನ್ಸ್ ಕಾತುರದಿಂದ ಕಾಯ್ತಿದ್ದಾರೆ ಅಂತಾನೆ ಹೇಳ್ಬೋದು. ಈಗ ಅದರ ಬಗ್ಗೆ ಸ್ವತಃ trivikram ಅವರೇ ಅಪ್ಡೇಟ್ ಒಂದನ್ನ ನೀಡಿದ್ದಾರೆ. ಅದರ ಸಂಪೂರ್ಣ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ನೋಡೋಣ ಬನ್ನಿ. ಹಾಗೆ ಇದೇ ಮೊದಲ ಬಾರಿಗೆ ನಮ್ಮ ಚಾನೆಲ್ನ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕನ್ ಒತ್ತಿ. ಹಾಗೆ ಕಲರ್ಸ್ ಕನ್ನಡದಲ್ಲಿ ಹೊಸ ಧಾರಾವಾಹಿ ಶುರುವಾಗಲಿದೆ. ಈ ಸೀರಿಯಲ್ನಲ್ಲಿ ಬಿಗ್ ಬಾಸ್ ಸೀಸನ್ 11ರ ರನ್ನರ್ ಅಪ್ ಆದ trivikram ಅವರು ಮುಖ್ಯ ಭೂಮಿಕೆಯಲ್ಲಿ ನಾಯಕ ನಟನಾಗಿ ಕಾಣಿಸಿಕೊಂಡಿದ್ದಾರೆ. ಕಿರುತೆರೆಯಲ್ಲಿ ದಾಖಲೆ ಬರೆದಂತಹ ಜೊತೆ ಜೊತೆಯಲ್ಲಿ ಧಾರಾವಾಹಿ ಖ್ಯಾತಿಯ ಮೇಘನಾ ಶೆಟ್ಟಿಯವರು ಈ ಹೊಸ ಧಾರಾವಾಹಿಯನ್ನು ನಿರ್ಮಾಣ ಮಾಡುತ್ತಿದ್ದಾರೆ. ಹಾಗೆ ಸುವರ್ಣ ಧಾರಾವಾಹಿಯಲ್ಲಿ ಪ್ರಸಾರವಾಗುತ್ತಿರುವ ಗೌರಿಶಂಕರ ಧಾರಾವಾಹಿಯನ್ನು ಇವರೇ ಮೇಘನಾ ಶೆಟ್ಟಿ ಅವರು ನಿರ್ಮಾಣ ಮಾಡಿದ್ದಾರೆ ಅಂತಾನೆ ಹೇಳ್ಬೋದು. ಹಾಗೆ ಈ ಹೊಸ ಧಾರಾವಾಹಿಗೆ ಮುದ್ದು ಸೊಸೆ ಅಂತ ಹೆಸರಿಡಲಾಗಿದೆ. ಇತ್ತೀಚೆಗಷ್ಟೇ ಪ್ರೋಮೋ ಕೂಡ ರಿಲೀಸ್ ಆಗಿದ್ದು, ಇಂದೀಗ trivikram ಈ ಧಾರಾವಾಹಿ ಕುರಿತು ಹೊಸ ಅಪ್ಡೇಟ್ ಅನ್ನ ಕೊಟ್ಟಿದ್ದಾರೆ. ಈ ಸೀರಿಯಲ್ಗೆ ನಾಯಕಿಯಾಗಿ ಅಂತರಪಟ್ಟ ಹಾಗೆ ದೊರೆಸಾನಿ ಖ್ಯಾತಿಯ ಪ್ರತಿಮಾ ಅವರು ನಟಿಸುತ್ತಿದ್ದಾರೆ. ಹಾಗೆ ಮೊದಲ ಪ್ರೋಮೋದಲ್ಲಿ trivikram ಅವರು ಹೆಣ್ಣು ನೋಡುವ ಗೆಟಪ್ನಲ್ಲಿ ಕಾಣಿಸಿಕೊಂಡಿದ್ದರು. ಬಳಿಕ ಮದುವೆ ಮನೆಯಲ್ಲಿ trivikram ಅವರು ತಾಳಿಟ್ಟುವ ವೇಳೆ ಪೊಲೀಸರು ಬಂದ್ರು ತಡೆಯುವುದನ್ನ ತೋರಿಸಲಾಗಿತ್ತು. ಹಾಗೆ ಏನಮ್ಮಿ ಈ ಜನ್ಮಕ್ಕೆ ನೀನೇ ನನ್ನ ಹೆಂಡತಿ ಎನ್ನುವ ಡೈಲಾಗ್ ತುಂಬಾನೇ ವೈರಲ್ ಆಗಿತ್ತು. ಹಾಗೆ ಮುದ್ದು ಸೊಸೆ ಧಾರಾವಾಹಿ ಬಾಲ್ಯ ವಿವಾಹದ ಕಥೆಯಾಗಿದೆ. ಸಾಕಷ್ಟು ಕುತೂಹಲವನ್ನು ಹುಟ್ಟಿಸಿದೆ ಅಂತಾನೆ ಹೇಳ್ಬೋದು ಈ ಧಾರಾವಾಹಿ ಸದ್ಯಕ್ಕೆ. ಹಾಗೆ ಈ ಧಾರಾವಾಹಿ ಸದ್ಯದಲ್ಲೇ ಪ್ರಸಾರವಾಗಲಿದೆ. ಹಾಗೆ ಈ ಕುರಿತು trivikram ಅವರು ಮಾಹಿತಿಯನ್ನು ಹಂಚಿಕೊಂಡಿದ್ದಾರೆ. ಪ್ರತಿಮಾ ಜೊತೆ ಬೈಕ್ನಲ್ಲಿ ಕುಳಿತುಕೊಂಡಿರುವಂತಹ ಫೋಟೋ ಅಪ್ಲೋಡ್ ಮಾಡಿರುವಂತಹ trivikram ವಿದ್ಯಾ ಮತ್ತು ಭದ್ರ ಆದಷ್ಟು ಬೇಗ ನಿಮ್ಮ ಮುಂದೆ ಅಂತ ಬರೆದುಕೊಂಡಿದ್ದಾರೆ. ಈ ಪೋಸ್ಟ್ ಸಾಮಾಜಿಕ ಜಾಲತಾಣದಲ್ಲಿ ತುಂಬಾನೇ ವೈರಲ್ ಆಗ್ತಿದೆ ಅಂತಾನೆ ಹೇಳ್ಬೋದು. ಹಾಗೆ ಇದನ್ನು ನೋಡಿದ trivya ಅವರ ಫ್ಯಾನ್ಸ್ ಹಾಗೆ ಕೆಲ ಅಭಿಮಾನಿಗಳು ಭವ್ಯ ಬಿಟ್ರೆ ವಿಕ್ಕಿಗೆ ಯಾರು ಮ್ಯಾಚ್ ಆಗೋದಿಲ್ಲ ಅಂತ ಹೇಳ್ತಿದ್ದಾರೆ. ಹಾಗೆ ವಿಕ್ಕಿ ನಮ್ಮ ಭವ್ಯನ ಮರಿಬೇಡಿ, ಎಲ್ಲೇ ಹೋದ್ರು ಏನೇ ಮಾಡಿದ್ರು ಅಂತ ಹೇಳ್ತಿದ್ದಾರೆ. ಇನ್ನು ಮಿಸ್ you lot ಭವ್ಯ ಅವರೇ, ಈ ಸೀರಿಯಲ್ನ trivikram ಅವಸ್ಕರ ಅಷ್ಟೇ ನೋಡೋದು ಅಂತ ಹೇಳ್ತಿದ್ದಾರೆ. ಇನ್ನು ಭದ್ರಾ ವಿದ್ಯಾ ಇಂಟು ಮಾರ್ಕ್, ಹಾಗೆ ಭದ್ರಾ ಭವ್ಯ ರೈಟ್ ಮಾರ್ಕ್ ಅಂತ ಹಾಕ್ತಿದ್ದಾರೆ ಅಂತಾನೆ ಹೇಳ್ಬೋದು. ಹಾಗೆ all the best whole team super duper hit ಆಗ್ಲಿ ನಮ್ಮ ಹೀರೋ ಸೀರಿಯಲ್ಗೆ ಅಂತ ಕಮೆಂಟ್ ಮಾಡುತ್ತಿದ್ದಾರೆ. ನಮ್ಮ ಗೌಡ್ರು ಫುಲ್ ಮಿಂಚಿಂಗ್ ಹುಣ್ಣಿಮೆ ಚಂದ್ರನ ಹಾಗೆ ವೇಟಿಂಗ್ ಗೌಡ್ರೆ ಅಂತ trivikram ಅವರ ಅಭಿಮಾನಿಗಳು ಕಮೆಂಟ್ ಮಾಡ್ತಿದ್ದಾರೆ ಅಂತಾನೆ ಹೇಳ್ಬೋದು. ಒಟ್ಟಾರೆ ಹೇಳಬೇಕು ಅಂದ್ರೆ trivikram ಅವರ ಫ್ಯಾನ್ಸ್ ಆನ್ ಸ್ಕ್ರೀನ್ ಮೇಲೆ ನೋಡೋಕೆ ಕಾತುರದಿಂದ ಕಾಯ್ತಿದ್ದಾರೆ ಅಂತಾನೆ ಹೇಳ್ಬೋದು. ಹಾಗೆ ಇನ್ನು ಮುದ್ದು ಸೊಸೆ ಧಾರಾವಾಹಿ ಬಗ್ಗೆ ನೋಡುವುದಾದರೆ ಬಿಡುಗಡೆ ಆದಂತಹ ಪ್ರೋಮೋದಲ್ಲಿ ಹೀರೋ ಹೀರೋಯಿನ್ ಮದುವೆ ನಡೆಯುತ್ತಿರುತ್ತದೆ. ಇನ್ನು 10ನೇ ಕ್ಲಾಸ್ ಓದುತ್ತಿದ್ದ ನಾಯಕಿ ವಿದ್ಯಾ ಈಗಲೇ ಮದುವೆ ಆಗೋ ಆಸೆ ಇರೋದಿಲ್ಲ. ಅವಳಿಗೆ ಡಾಕ್ಟರ್ ಆಗ್ಬೇಕು ಅನ್ನುವ ಆಸೆ ಇರುತ್ತೆ. ಹಾಗೆ ಈ ಮದುವೆ ಬೇಡ ಅಂದ್ರು ಯಾರು ಅವಳ ಮಾತನ್ನು ಕೇಳಲು ರೆಡಿ ಇರೋದಿಲ್ಲ. ಹೀಗಾಗಿ ಅವಳು ಮದುವೆ ದಿನ ಪೊಲೀಸವರಿಗೆ ಫೋನ್ ಮಾಡಿ ಬಾಲ್ಯ ವಿವಾಹ ಆಗ್ತಿದೆ ಅಂತ ವಿಷಯವನ್ನು ತಿಳಿಸ್ತಾಳೆ. ಇನ್ನೇನು ಹೀರೋ ಆದ ಭದ್ರೇಗೌಡ ವಿದ್ಯಳಿಗೆ ತಾಳಿ ಕಟ್ಟುವ ಅಷ್ಟರಲ್ಲಿ ಪೊಲೀಸರ ಆಗಮನ ಆಗುತ್ತೆ ಅಂತಾನೆ ಹೇಳ್ಬೋದು. ಅಸಮೆಣೆ ಮೇಲೆ ಕುಳಿತಿರುವಂತಹ ಭದ್ರೇಗೌಡ ಆದ trivikram ಅವರಿಗೆ ಅರ್ಚಕರು ದೇವರಿಗೆ ನಮಸ್ಕಾರ ಮಾಡಿ ಅಂದಾಗ ನನಗೆ ಹಾಗೆ ನೆರೆಯವರಿಗೂ ಅಪ್ಪಯ್ಯನೇ ದೇವರು, ಅವರಿಗೆ ಆಲ್ರೆಡಿ ನಮಸ್ಕಾರ ಮಾಡಿದ್ದೇನೆ, ನೀವು ಮುಂದುವರಿಸಿ ಎಂದು ಹೇಳುತ್ತಾರೆ.
ಹಾಗೆ ತಾಳಿ ಕಟ್ಟುವ ವೇಳೆ ಸಮಯಕ್ಕೆ ಬಂದಂತೆ ಪೊಲೀಸರು ಇಷ್ಟು ಚಿಕ್ಕ ವಯಸ್ಸಿಗೆ ಮದುವೆ ಮಾಡಿಕೊಳ್ಳುತ್ತಿರುವುದು ಅಪರಾಧ ಎಂದು trivikram ಅವರ ತಂದೆಯನ್ನು ಅರೆಸ್ಟ್ ಮಾಡಿಕೊಂಡು ಹೋಗ್ತಾರೆ. ಈ ವೇಳೆ ಈ ಮದುವೆನ ನಿಲ್ಲಿಸೋದಕ್ಕೆ ಪೊಲೀಸರನ್ನ ಕರೆಸಿ ನಮ್ಮ ಅಪ್ಪಯ್ಯನ ಅರೆಸ್ಟ್ ಆಗುವಂತೆ ಮಾಡಿರೋದು ಇಲ್ಲೇನೆ ಇದ್ದೀರಾ ಅಂತ ಗೊತ್ತು, ಅದು ಯಾರೇ ಆಗಿದ್ರು ಸುಮ್ನೆ ಬಿಡಕ್ಕಿಲ್ಲ, ಏನಮ್ಮಿ ಈ ಜನ್ಮದಲ್ಲಿ ನೀನೇ ನನ್ನ ಹೆಂಡತಿ ಎನ್ನುವ ಖಡಕ್ ಡೈಲಾಗ್ ಹೊಡಿತಾರೆ ಅಂತಾನೆ ಹೇಳ್ಬೋದು.
ಹೇಳ್ಬೋದು.
ಹಾಗೆ trivikram ಅವರ ಹಳ್ಳಿ ಸೊಗಡಿನ ಮಾತಿನ ಶೈಲಿಯನ್ನು ಅಭಿಮಾನಿಗಳು ಫಿದಾ ಆಗಿದ್ದಾರೆ. ಹಾಗೆ ಮುದ್ದು ಸೊಸೆ ಧಾರಾವಾಹಿಗಾಗಿ ಅಭಿಮಾನಿಗಳು ಕಾದು ಕುಳಿತಿದ್ದಾರೆ ಅಂತಾನೆ ಹೇಳ್ಬೋದು. ಅಂದ ಹಾಗೆ ಮುದ್ದು ಸೊಸೆ ಸೀರಿಯಲ್ ತಮಿಳಿನ ಧಾರಾವಾಹಿ ರಿಮೇಕ್ ಆಗಿದೆ. ಹಾಗೆ ಈ ಧಾರಾವಾಹಿ ಮುಂದಿನ ವಾರ ಅಂದ್ರೆ 31 ಸೋಮವಾರ ಪ್ರಸಾರ ಆಗಬಹುದು ಅಂತ ಹೇಳಲಾಗುತ್ತಿದೆ. ಒಟ್ಟಾರೆ ಈ ತಿಂಗಳಲ್ಲಿ ಈ ಧಾರಾವಾಹಿ ಪ್ರಸಾರ ಆಗಬಹುದು ಅಂತ ತಿಳಿದು ಬಂದಿದೆ. ಹಾಗೆ ಈ ಧಾರಾವಾಹಿ ರಾತ್ರಿ 9 ಗಂಟೆ ಇಲ್ಲ ಅಂದ್ರೆ 9:30ಗೆ ಪ್ರಸಾರ ಆಗಬಹುದು ಅಂತ ಹೇಳಲಾಗುತ್ತಿದೆ. ಇನ್ನು trivikram ಅವರು ಮುದ್ದು ಸೊಸೆ ಧಾರಾವಾಹಿ ಶೂಟಿಂಗ್ ನಲ್ಲಿ ತುಂಬಾನೇ ಬ್ಯುಸಿ ಇದ್ದಾರೆ ಅಂತಾನೆ ಹೇಳ್ಬೋದು. ಬಿಗ್ ಬಾಸ್ ಸೀಸನ್ 11ರ ಸ್ಪರ್ಧಿಗಳ ಯಾವುದೇ ಫಂಕ್ಷನ್ಗಳಿಗೆ ಅಟೆಂಡ್ ಆಗಿದ್ದಿಲ್ಲ, ಯಾಕಂದ್ರೆ ಅವರು ಮುದ್ದು ಸೊಸೆ ಸೀರಿಯಲ್ ಅಲ್ಲಿ ತುಂಬಾನೇ ಬ್ಯುಸಿ ಇದ್ದಾರೆ ಅಂತಾನೆ ಹೇಳ್ಬೋದು. ಹಾಗೆ ಈ ವಿಡಿಯೋ ಇಷ್ಟ ಆದಲ್ಲಿ ಒಂದು ಲೈಕ್ ಕೊಡಿ. ಹಾಗೆ ನೀವು trivikram ಅವರ ಫ್ಯಾನ್ಸ್ ಆಗಿದ್ರೆ, ಹಾಗೆ trivikram ಅವರ ಮುದ್ದು ಸೊಸೆ ಧಾರಾವಾಹಿಗೆ ನೀವು ಕಾಯ್ತಾ ಇದ್ರೆ ಕಮೆಂಟ್ ಮಾಡಿ ತಿಳಿಸಿ.